ಎಲ್ರಿಗೂ ನಮಸ್ಕಾರ, ಸ್ವಾಗತ ಸ್ನೇಹಿತರೆ. ಬೇರೆಯವರ ಮನೆ ಹೋಮ್ ಟೂರ್ ಮಾಡಿ ಮಾಡಿ ನಮಗೂ ಇತ್ತೀಚೆಗೆ ಹೋಮ್ ಟೂರ್ಗಳು ತುಂಬ ಕಡಿಮೆ ಆಯ್ತಲ್ಲ, ಯಾಕೋ ಒಂಥರ ಕೈ ಕಡಿತಾ ಇದೆ. ಈ ಕೆಲವು ಚಟ ಇರುತ್ತೆ ಗೊತ್ತಾ, ಆ ಥರ ನನಗೂ ಇತ್ತೀಚೆಗೆ ಒಂದು ಚಟ ಶುರು ಆಗ್ಬಿಟ್ಟಿದೆ ಹೋಮ್ ಟೂರ್ ಮಾಡೋದು. ಈಗ ಯಾರ್ದು ಹೋಮ್ ಟೂರು ಸ್ವಲ್ಪ ಸಿಗಲಿಲ್ಲ ನನಗೆ, ಅದಕ್ಕೆ ಅಂದ್ಬಿಟ್ಟು ನನಗೊಂದು ಹೋಮ್ ಟೂರು ಮಾಡ್ತಾಯಿದ್ದೀನಿ. ಬರೀ ಹೋಮ್ ಟೂರ್ ಮಾತ್ರ ಅಲ್ಲ, ಫಾರ್ಮ್ ಟೂರ್ ಕೂಡ, ಅಂದರೆ ತೋಟ ಮತ್ತು ತೋಟದ ಮನೆ ಟೂರ್ ಇದು. ಸೊ ಬೇರೆಯವ್ರ ಕಥೆ ಎಲ್ಲ ನಾನು ಕೇಳ್ತಿದ್ದಲ್ಲ ಬೇರೆಯವ್ರ ತೋಟಕ್ಕೆ ಹೋಗ್ಬಿಟ್ಟು, ಹಾಗಾಗಿ ಈ ಫಾರ್ಮ್ ಟೂರ್ನ ನಾನು ನಿಮ್ಗೆ ತೋರಿಸಲ್ಲ ಸ್ನೇಹಿತರೆ. ಇದರ ಇನ್ನೊಬ್ಬರು ಮೇಡಮ್ ಇದ್ದಾರೆ, ಅವ್ರ ಕಡೆಯಿಂದನೇ ಕೇಳಿಸ್ತೀನಿ. Welcome to ಕಲಾಮಾಧ್ಯಮದ ಫಾರ್ಮ್ಸ್. ಇದು ಕಲಾಮಾಧ್ಯಮದ ಪುಟ್ಟ ಪುಟಾಣಿ ಬಹಳ ಬಹಳ ಚಿಕ್ಕ ತೋಟ ಇದು ಸ್ನೇಹಿತರೆ. ಇದನ್ನ ನೋಡೋಣ ಹೇಗಿದೆ ಅಂತ ಹೇಳಿ ನನ್ನ ಶ್ರೀಮತಿ ಸವಿತಾ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ಇಲ್ಲಿ ಏನೇನಿದೆ, ಏನೇನು ಅವ್ಯವಸ್ಥೆ ಇದೆ, ವ್ಯವಸ್ಥೆ ಇದಕ್ಕಿಂತಲೂ ಅವ್ಯವಸ್ಥೆ ಇದೆ, ನೀವು ನೋಡ್ತೀರಾ. ತುಂಬ ಜನ ಕೇಳ್ತಿದ್ರಿ, ಪರಮ್ ನಾವು Teja nursery Ramesh sir video ಮಾಡಿದ್ವಿ, ಅವರು ಗಿಡಗಳು ಒಂದಷ್ಟು ಕೊಟ್ಟಿದ್ರು, ಇಲ್ಲಿ ಹಾಕುವಾಗ ತಂದು ಇಲ್ಲಿಡೋ ಒಂದು ವಿಡಿಯೋ ತೆಗೆದಿದ್ವಿ ನಾವು. ಸೊ ಅವಾಗ ಪರಮ್ ನಿಮ್ಮ ತೋಟ ಅರ್ಧಂಬರ್ಧ ಸುಮ್ಮನೆ ಹಿಂಗೆ ತೋರಿಸ್ದಂಗೆ ಮಾಡಿದ್ರೆ ಪೂರ್ತಿ ತೋರಿಸಿ ಅಂತ ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಿದ್ದಾರೆ. ಸೊ ಹಾಗಾಗಿ ನೋಡಿ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ. ನಮ್ಮ ಪುಟ್ಟ ತೋಟಕ್ಕೆ ನಿಮ್ಗೆ ಸ್ವಾಗತ. Over to my wife Savita.
ದೂರ ಬೆಟ್ಟದಲ್ಲಿ ಪುಟ್ಟ ಮನೆ ಇರಬೇಕು, ಮನೆಯ ಸುತ್ತ ಹೂವ ರಾಶಿ ಹಾಸಿರಬೇಕು. ಹಾಯ್, ಯಾರಿದು ಬರ್ತಿರೋದು?
ಮೇಡಮ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಕಲಾಮಾಧ್ಯಮದವರು ಒಂದು ಚಿಕ್ಕದೊಂದು ತೋಟ ಮಾಡಿದ್ದೀರಾ ಅಂತ ಕೇಳ್ಬಿಟ್ವಿ. ಸೊ ದಯವಿಟ್ಟು ತೋರಿಸ್ಬೋದಾ ಮೇಡಮ್?
ಖಂಡಿತ ತೋರಿಸ್ತೀನಿ ಬನ್ನಿ.
ಹಾಂ
ಈ ತೋಟ ತೋರ್ಸೋದಕ್ಕೆ ನಮಗೊಂಥರ ಖುಷಿ, ಯಾಕಂದರೆ ಇದು ನಮಗೆ ಒಂಥರ ತುಂಬ ಕನೆಕ್ಟ್ ಆಗಿರುವಂಥ ತೋಟ. ನಾವಿಬ್ಬರು ಅದೇ ತಾನೇ ಹೊಸದಾಗಿ ಮದುವೆ ಆದಾಗ ನಾನು ಪರಮ್ ಅವರು ಈ ಬ್ಯಾಚುಲರ್ಸ್ ಥರ ಇದ್ವಿ, ಮಕ್ಕಳಾಗಿರ್ಲಿಲ್ಲ ಇನ್ನು. ಇಬ್ಬರು ಕೆಲಸ ಮಾಡ್ತಾ ಇದ್ವಿ. ಕೆಲಸ ಮಾಡಿ ಪುಟ್ಟ ಪುಟ್ಟ ಹಣನ ಕೂಡಿಟ್ಟು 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 ಒಂದು ಡಾಕ್ಯುಮೆಂಟ್ರಿ ಪ್ರಾಜೆಕ್ಟ್ ಮಾಡಿದಾಗ ಒಂಚೂರು ನಾವು ಕೆಲಸ ಮಾಡೋದಕ್ಕಿಂತ ಒಂಚೂರು ಜಾಸ್ತಿ ಅಮೌಂಟ್ ಬಂತು ಆ ಪ್ರಾಜೆಕ್ಟಲ್ಲಿ. ಸೊ ನಾವು ಏನಾದರೂ ತೊಗೋಬೇಕಾದ್ರೆ ನೆನಪಿಗೆ ಏನಾದರೂ ಬೇಕು ಅಂಥೇಳಿ ನಾವು ಒಂದು ಪುಟ್ಟ ಅಮೌಂಟ್ನ ಇಟ್ಕೊಂಡು ಹೊಲ ತೊಗೋಬೇಕು ಅಂಥೇಳಿ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಹುಡ್ಕಕ್ಕೆ ಶುರು ಮಾಡಿದ್ವಿ. ಎಲ್ಲಿ ಕೊಳ್ಳೇಗಾಲಕ್ಕೆ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ಅಲ್ಲಿ ಇಲ್ಲಿ ಅಂತೇಳಿ ಎಲ್ಲ ಕಡೆ ಸರ್ಚ್ ಮಾಡಿ ಹುಡುಕಿ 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 ಕೊನೆಗೆ ನಮ್ಮ ಹತ್ರ ಇರೋ ಅಮೌಂಟ್ಗಿಂತ ನಮ್ಮ ಹತ್ರ ಒಂದು ಅಮೌಂಟ್ ಇದ್ದರೆ ಈ ತೋಟಕ್ಕೆ ಬೇಕಾಗಿದ್ದಂಥ ಅಮೌಂಟಿಗೆ ಕಾಲು ಭಾಗದಷ್ಟು ಮಾತ್ರ ನಮ್ಮ ಹತ್ರ ಹಣ ಇತ್ತು. ಹೇಗೋ ಹೊಂದಿಸಿ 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 ಒಂದ್ಸಲ ಕೈ ಹಿಡಿದ್ಬಿಟ್ರೆ ಬಿಡೋಕ್ಕಾಗಲ್ಲಂತಲ್ಲ, ಹಾಗೆ ಫೈನಲಿ ನಾವು ಇದಕ್ಕೆ ಬೇಕಾದಷ್ಟು ಹಣನ ಹೊಂದಿಸಿ ತೊಗೊಂಡ್ಬಿಟ್ವಿ. ಆಮೇಲೆ ಆ ಸಾಲನೆಲ್ಲ ತೀರಿಸಿದ್ವಿ. ಇದು ನಮ್ಮ ಕಲಾಮಾಧ್ಯಮ ಯೂಟ್ಯೂಬ್ ಶುರು ಆಗೋಕ್ಕಿಂತ ಮುಂಚಿನ ಕತೆ ಇದು. ಸುಮಾರು 2016-17ಕ್ಕೆ ಈ ಹೊಲಕ್ಕೆ ಕೈ ಇಟ್ವಿ ನಾವು. 18ರಲ್ಲಿ ಈ ಹೊಲ ಫೈನಲ್ ರಿಜಿಸ್ಟ್ರೇಷನ್ ಆಯಿತು. ಇದು ಇನ್ನೊಂದು ಏನು ನೆನಪಂದ್ರೆ, ನನ್ನ ಮಗ ಕೃಷ್ಣ ತೇಜಸ್, ಫಸ್ಟ್ನೇ ಮಗ ಇದ್ದಾನಲ್ಲ, ಅವನು ಈ ಹೊಲದ ರಿಜಿಸ್ಟ್ರೇಷನ್ ಆದ ಮರುದಿನನೇ ಹುಟ್ಟಿದ್ದು.
ಏನು ಸೆಪ್ಟೆಂಬರ್ 14ನೇ ತಾರೀಕು ಇದರ ರಿಜಿಸ್ಟ್ರೇಷನ್ ಆಯಿತು. 15ನೇ ತಾರೀಕು ವಿಶ್ವೇಶ್ವರಯ್ಯವರು ಹುಟ್ಟಿದ ದಿನ, ಅವತ್ತಿನ ದಿನ ನಂಗೆ ಪೇನ್ ಬಂದು ನನ್ನ ಮಗ ಹುಟ್ಟಿದ. ಹಾಗಾಗಿ ನನ್ನ ಮಗ ಮತ್ತು ಇದು ತೋಟ ಒಟ್ಟಿಗೆ ಬೆಳೀತಾ ಇದ್ದಾರೆ. ಈ ತೋಟ ತಗೊಂಡಾಗ ಫುಲ್ ಖಾಲಿ ಇತ್ತು, ಏನೂ ಇರಲಿಲ್ಲ ಈ ತೋಟದಲ್ಲಿ. ಇಡೀ ಅಂದರೆ ಕೃಷಿ ಹೊಲ ಆಗಿತ್ತಲ್ವ, ಹಾಗಾಗಿ ಫುಲ್ ಖಾಲಿ ಇತ್ತು ಅವ್ರು ಸೇಲ್ ಮಾಡಿದಾಗ. ನಮಗೇನೇನೋ ಕನಸಲ್ವ, ಅದು ಮಾಡಬೇಕು ಇದು ಮಾಡಬೇಕು ಅಂತ. ಆಗ ಈ ತೋಟಕ್ಕೆ ಒಂದು ಫಸ್ಟು ಶುರು ಮಾಡಿ ತೋಟ ತಗೊಂಡಾಗ ನಿಂಬೆ ಗಿಡ ಹಾಕಿದ್ವಿ. ಇಲ್ಲಿ ಬೇರೆ ಬೋರ್ವೆಲ್ ಇರಲಿಲ್ಲ, ನೀರಿರಲಿಲ್ಲ. ಇದು ಏನೋ ನಿಂಬೆ ಗಿಡ ಹಾಕಿ ಇದು ಟ್ಯಾಂಕರಿಂದ ನೀರು ಹೊಡೆಸಿ ಎಲ್ಲ ಮಾಡಿದ್ವಿ. ಆದರೂ ಕೂಡ ನಿಂಬೆ ಗಿಡಗಳು ಉಳಿಲಿಲ್ಲ, ಹೋದ್ವು. ಅದಾದಮೇಲೆ ಮತ್ತೆ ತೆಂಗಿನ ಮರಗಳನ್ನ ಹಾಕೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ತೆಂಗಿನ ಮರಗಳನ್ನ ಹಾಕೋಕೆ ಮುಂಚೆ ಒಂದು ಬೋರ್ವೆಲ್ ಹಾಕ್ಸೋಣ ಅಂಥೇಳಿ ಬೋರ್ವೆಲ್ ಹಾಕ್ಸಿದ್ವಿ. ನಮ್ಮ ಅದೃಷ್ಟಕ್ಕೆ ಸುಮಾರು ಜನ ಈ ಊರಲ್ಲಿರೋರು ಹೇಳಿದರು, ಈ ತೋಟದಲ್ಲಿ 3-4 ಸಲ ಬೋರ್ ಹಾಕೋಣ ಅಂತ ಟ್ರೈ ಮಾಡಿದ್ರಂತೆ, ಆಗಿರ್ಲಿಲ್ವಂತೆ. ಬಟ್ ನಮಗೆ ಒಳ್ಳೆ ನೀರೇ ಬಂತು ತೋಟದಲ್ಲಿ, ಬೋರ್ವೆಲಲ್ಲಿ. ಅದಾದಮೇಲೆ ತೆಂಗಿನ ಮರಗಳನ್ನು ನೆಟ್ವಿ. ತೆಂಗಿನ ಮರಗಳು ಸಮೃದ್ಧವಾಗಿ ಬೆಳೀತಾ ಇದೆ ಈಗ. ನನ್ನ ಮಗನಿಗೆ ಎಷ್ಟು ವರ್ಷನೋ ಈ ತೆಂಗಿನ ಮರಕ್ಕೂ ಅಷ್ಟೇ ವರ್ಷ ಅಂತ ಹೇಳ್ಕೊಬೋದು ನಾವೀಗ. ಅದಾದಮೇಲೆ ನಮಗೆ ರಮೇಶ್ ಸರ್ ಪರಿಚಯ ಆದರು, ತೇಜ ನರ್ಸರಿ ರಮೇಶ್ ಸರು. ಸೊ ಅವ್ರ ಪರಿಚಯ ಆದಮೇಲೆ ನಾವು ಅವ್ರ ತೋಟ ನೋಡಿ, ನರ್ಸರಿ ನೋಡಿ ಎಲ್ಲ ನಮ್ಗೆ ಖುಷಿ ಆಯ್ತಲ್ವ. ಹಾಗಾಗಿ ಅವ್ರನ್ನ ಕೇಳಿದಾಗ ಖಂಡಿತ ಕೊಡ್ತೀನಿ, ತೊಗೊಂಡೋಗಿ ನೀವು ಫಾರ್ಮ್ನ ಇನ್ನೂ ಚೆನ್ನಾಗಿ ಬೆಳೆಸಿ, ಅರ್ಧ ಎಕರೆಯಲ್ಲಿ ಬೇರೆ ಏನು ಬೆಳೆ ಬೆಳ್ಕೊಂಡು ತಿನ್ನೋಕ್ಕಾಗದೇ ಇದ್ರು ಕೂಡ ನೀವು ಅರ್ಧ ಎಕರೆದಲ್ಲಿ ಹಣ್ಣಿನ ಗಿಡಗಳೆಲ್ಲ ಹಾಕಿದರೆ ನೀವು ನಿಮ್ಮ ಕುಟುಂಬದವರು ನಿಮ್ಮ ಮಕ್ಕಳು ಎಲ್ಲ ತೋಟಕ್ಕೆ ಬಂದಾಗ ತೋಟ ಸುಮ್ಮನೆ ಹಿಂಗೆ ತಿರುಗಾಡಿದ್ರೆ ಸಾಕು, ಕೈಗೆ ಒಂದು ಹಣ್ಣು ಸಿಗಬೇಕು, ಆ ಥರ ಇರುತ್ತೆ ಅಂತೇಳಿ ಸುಮಾರು ಹಣ್ಣಿನ ಗಿಡಗಳನ್ನು ಕೊಟ್ಟರು. ಅದನ್ನು ಕೂಡ ಅವ್ರು ಹೇಳಿದ ರೀತಿಯಲ್ಲೇ ನಾವು ಫಾಲೋ ಮಾಡಿ ಏನೇನು ಪ್ರೊಸೆಸ್ ಮಾಡಬೇಕು ಅಂತ ಆ ರೀತಿ ಮಾಡಿದಾಗ ಮಾಡಿ ಹಾಕಿದ್ದೀವಿ ನಾವು ಹಣ್ಣಿನ ಗಿಡಗಳನ್ನು. ತುಂಬ ಚೆನ್ನಾಗಿ ಬಂದಿದ್ದಾವೆ. ಇನ್ನೊಂದು ಏನು ಖುಷಿ ವಿಷಯ ಅಂದರೆ, ಸರ್ ಕೊಟ್ಟಂಥ ಯಾವ ಹಣ್ಣಿನ ಗಿಡಗಳು ಕೂಡ, ಯಾವ ಗಿಡಗಳು ಕೂಡ ಹುಸಿ ಹೋಗಿಲ್ಲ, ಎಲ್ಲವೂ ಚೆನ್ನಾಗಿ ಸಮೃದ್ಧವಾಗಿ ಬಂದಿವೆ. ಈಗ ನೋಡಿ ಈ ತೋಟ, ಇದು ನಮ್ಮ ತೋಟದಲ್ಲಿ ಮಾಡಿರುವಂಥ ಒಂದು ಮನೆ. ಒಂದು ದೊಡ್ಡ ಹಾಲ್ ಮಾಡಿದೀವಿ ಅಷ್ಟೇ. ನಾವಿಬ್ಬರು ಆ್ಯಕ್ಟರ್ಸ್ಗಳಲ್ವ, ನನಗೂ ಪರಮಗೂ ಅವ್ರಿಗೆ ನಮ್ಮಿಬ್ರಿಗೂ ಏನೋ ರಿಹರ್ಸಲ್ ಮಾಡಬೇಕು, ನಾಟಕ ಮಾಡಬೇಕು, ಹಾಗೆ ಹಿಂಗೆ ಅದಕ್ಕೆ ಜಾಗ ಬೇಕು ಅಂತೇಳಿ ಫಸ್ಟ್ ಬರೋ ಥಾಟ್ ಅದು ನಮಗೆ. ಹಾಗಾಗಿ ದೊಡ್ಡ ಜಾಗ ಸಿಕ್ಕಿದ ಮೇಲೆ ನಾವೊಂದು ಅದರಲ್ಲಿ ಇಮಿಡಿಯೇಟಾಗಿ ಒಂದು ದೊಡ್ಡ ಹಾಲ್ ಕಟ್ಸಿದ್ವಿ. ಬರೀ ಹಾಲ್ ಇದೆ, ಅದರಲ್ಲೇ ನಾವು ಸದ್ಯಕ್ಕೆ ಬಂದಾಗ ಅಡುಗೆ ಗಿಡಿಗೆ ಎಲ್ಲ ಮಾಡ್ಕೋತೀವಿ. ಮೇಲೆ ಹೋದರೆ ಟೆರೆಸ್ ಇದೆ. ಟೆರೆಸ್ ಮೇಲೇ ನಾವು ಇದು ಸೋಲಾರ್ ಹಾಕ್ಸಿದ್ವಿ. ನಮ್ಮ ಬೋರ್ವೆಲ್ಗೆ ಕರೆಂಟ್ ನೀರು ಡಿಪೆಂಡ್ ಆಗಿಲ್ಲ, ನಾವು ಸೋಲಾರ್ ಹಾಕ್ಸಿದ್ವಿ. ಸೋಲಾರಿಂದ ನಮ್ಮ ತೋಟಕ್ಕೆ ಆಗುವಷ್ಟು ಸಮೃದ್ಧವಾಗಿ ನೀರು ಬರ್ತಾ ಇದೆ. ಇದೇ ನಮ್ಮ ಟ್ಯಾಂಕು. ಇದು ಬನ್ನಿ ನಮ್ಮ ಮನೆ ನೋಡೋಣ. ಮನೆ ಅನ್ನೋಕ್ಕೇನು ತುಂಬ ಫ್ಯಾಷನು ಹಂಗೆ ಹಿಂಗೆ ಏನಿಲ್ಲ, ಒಂದು ತೋಟದ ಮನೆ ಹೆಂಗಿರಬೇಕು ಹಂಗಿದೆ. ನಮ್ಮ ಬುಕ್ಸ್ಗಳು ನೋಡಿ, ನಿಮ್ಗೆ ಬಂದ ತಕ್ಷಣ ಅಲ್ಲಿ ಮೊದಲು ಬುಕ್ಸ್ ಕಾಣಿಸುತ್ತೆ. ನಮ್ಮ ಮನೇಲಿ ತುಂಬ ಬುಕ್ಸ್ ಇದ್ವು, ಹಾಗಾಗಿ ಅಲ್ಲಿ ಜಾಗ ಸಾಕಾಗ್ತಿರ್ಲಿಲ್ಲ ಅಂತೇಳಿ ಒಂದಷ್ಟು ಬುಕ್ಸ್ನ ತಂದು ಇಲ್ಲಿ ಹಾಕಿದ್ವಿ ಹಾಲ್ ಆದ ತಕ್ಷಣ. ನಮ್ಮ ಅತ್ತೆ ಮಾವ ರಾಗಿ ಬೆಳೆದಿದ್ದಾರೆ. ರಾಗಿ ತೆನೆ ಬರ್ತಾ ಇದೆ ಅಂತೆ, ಒಂದಷ್ಟು ಕುಯ್ದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ ರಾಗಿನ.
ಆ ಸಣ್ಣ ಪುಟ್ಟ ಒಂಚೂರು ಅಡುಗೆಗೆ ಐಟಮ್ಸ್ ಏನು ಬೇಕು ಅದನ್ನು ಇಟ್ಕೊಂಡಿದ್ದೀವಿ. ಇದು ನಮ್ಮ ತೋಟದ ಮನೆ ಸಿಂಪಲ್ಲಾಗಿ. ಇಲ್ಲಿ ಬಂದರೆ ಹಿಂದ್ಗಡೆ ಒಂದು ಕೈ ತೊಳ್ಕೊಳಕ್ಕೆ ಸಿಂಕ್ ಇದೆ. ಇಲ್ಲಿ ಕರಿಬೇವಿನ ಗಿಡ ಇದೆ, ತೆಂಗಿನ ಮರ ಇದೆ, ಅವೆರಡು ಬಾತ್ರೂಮ್ಗಳಿದ್ದಾವೆ, ಎರಡು ಟಾಯ್ಲೆಟ್ಸ್ಗಳಿದ್ದಾವೆ. ಮೇಲೆಲ್ಲ ತೋಟ ಇದೆ, ಅಂದರೆ ತೆಂಗಿನ ಮರಗಳು. ಸರ್ ಹೇಳಿದ್ನಲ್ಲ ನಾನು, ತೇಜ ನರ್ಸರಿ ಸರ್ ಕೊಟ್ಟಂಥ ಬೇರೆ ಬೇರೆ ಮರಗಳು. ಇದು ನಮ್ಮ ಅತ್ತೆಯವ್ರು ಹಾಕಿದಂಥ ಪಪಾಯ ಸಸಿಗಳು. ಅವರು ಇಷ್ಟು ದೊಡ್ಡ ತೋಟದಲ್ಲಿ ಕೈ ತೋಟ ಮಾಡ್ಕೊಂಡಿರ್ತಾರೆ, ತಮ್ಗೆ ಏನು ಬೇಕು ಅದು. ಟೊಮೆಟೊ ಗಿಡ ಹಾಕಿರ್ತಾರೆ, ತಮಗೆ ಬೇಕಾದಂಥ ಹೂವಿನ ಗಿಡಗಳು ಹಾಕೊಂಡಿರ್ತಾರೆ, ತುಳಸಿ ವನ ಮಾಡಿರ್ತಾರೆ. ನೋಡಿ ಇಲ್ಲಿ ಸೀರೆ ಕಟ್ಟಿದಾರಲ್ಲ, ಸೀರೆ ಕಟ್ಟಿ ಇಲ್ಲಿ ಸೊಪ್ಪು ಹಾಕಿದ್ರು, ಸುಮಾರು ಸೊಪ್ಪು ಹಾಕಿರ್ತಾರೆ.
ರಾಗಿ
ಅವರಿಗೆ ನುಗ್ಗೆ ಗಿಡ, ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಅಂದರೆ ಫೇವ್ರೇಟ್. ಹಂಗಾಗಿ ತೋಟ ತುಂಬ ನುಗ್ಗೆ ಸೊಪ್ಪುಗಳನ್ನು ಬೆಳೆಸಿದ್ದಾರೆ.
ಮತ್ತು ರಾಗಿನೂ ಅಷ್ಟೇ.
ಹಾಂ, ಈಗ ರಾಗಿ ಹಾಕಿದ್ದಾರೆ, ರಾಗಿ ಬೆಳೆ ಬರ್ತಾ ಇದೆ ಚೆನ್ನಾಗಿ. ಸುಮಾರು ವೆರೈಟಿ ಹಣ್ಣುಗಳಿದ್ದಾವೆ ನಮ್ಮ ತೋಟದಲ್ಲಿ. ಹಲಸಿನ ಹಣ್ಣಾಗಿರ್ಬೋದು, ಮಾವಿನ ಹಣ್ಣಾಗಿರ್ಬೋದು, ನೇರಳೆ ಹಣ್ಣಾಗಿರ್ಬೋದು, ಬೆಟ್ಟದ ನೆಲ್ಲಿ ಆಗಿರ್ಬೋದು. ಆಮೇಲೆ ಯಾವ್ದು ಕಿಶು ನಮ್ಮ ಹತ್ರ ಇರೋದು ಇದು
Water apple,
ಪನ್ನೇರಳೆ ಆಗಿರ್ಬೋದು, ವಾಟರ್ ಆ್ಯಪಲ್ಲು.
ಪಪ್ಪ
ಹೀಗೆ ನೋಡಿ, ಇದು ಸರ್ ಕೊಟ್ಟಿರೋಂಥದ್ದು. ಇದು
peanut butter
peanut butter. ಇದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ.
ತಿನ್ನಾಗಿ ಇಟ್ಕೊಂಡು
ಇನ್ನೂ ಕೆಂಪು ಹಾಕ್ಬೇಕಿದು.
ಕಚ್ಚು
ಏ, ನಾ ಒಮ್ಮೆ ತಿಂದೇ ಇಲ್ಲ ಇದನ್ನ, ಇನ್ನೂ ಕೆಂಪು ಹಾಕ್ಬೇಕು ಅನ್ಕೊಂಡು.
ಅಮ್ಮ ನಂಗೆ
ಶೇಂಗಾ ಥರ ಇದೆ ಇದು.
ಕೊಡು, ಕಿತ್ಕೊಡು.
ಅದು ನಂಗೆ ತಗೋ ನೀನೆ.
ಕೊಡ್ತೀನಿ. ಮತ್ತೆ ತುಂಬ ಚೆನ್ನಾಗಿದೆ ಮಗಳ ಇದು. ಶೇಂಗಾ ಬೀಜ ತಿಂತೀವಲ್ಲ ನಾವು, ಹಂಗಿದೆ.
ತಗೋ.
ಈ ಸೂರ್ಯಕಾಂತಿ ಬೀಜ, ಶೇಂಗಾ ಬೀಜ ತಿಂತೀವಲ್ಲ ಹಂಗಿದೆ.
ಕೊಡೆ ಕೊಡೆ.
ತಗೋ, ಇದು ಚೆನ್ನಾಗಿದೆ, ತಿನ್ನು. ತುಂಬ ಜನ
ಈ ಥರದ್ದು ನಂಗೆ
ಅದು ಚೆನ್ನಾಗಿರುತ್ತೆ ಕೊಡೋದಕ್ಕೆ.
ತಗೋ. ತಗೋ ಗೌರು, ತಿನ್ನು, ಚೆನ್ನಾಗಿದೆ. ನಾನು ಇದೊಂದೇ ತಿಂದಿದ್ದೆ, ಇದು ಇದೆ. ಆಮೇಲೆ ಅಲ್ಲಿ ಮೇಲೆ ಸ್ಟಾರ್ ಫ್ರೂಟ್ ಇದೆ, ಹಾಗಿದೆ ಅಂತ ಹೇಳಿದಾರೆ ಅಮ್ಮ, ನೋಡೋಣ.
ಇದೇನು ಬೆಟ್ಟದಲ್ಲಿ ಏನು ಬಿಟ್ಟಿಲ್ಲಲ್ಲ?
ಬೆಟ್ಟದ ಮೇಲೆ ಇನ್ನೂ ಬಿಟ್ಟಿಲ್ಲ, ಬಿಡಬೇಕಲ್ಲ ಅದು.
ಹ್ಞೂ
ಬೆಟ್ಟದ ಥರ ಮರ ಬೆಳೆದು ಆಮೇಲೆ ಬಿಡುತ್ತೆ ಬೆಟ್ಟದ ಮೇಲೆ.
ಹ್ಞೂ
ಕಾಯ್ದು
ಆಮೇಲೆ ಒಂದು 5 ಕಾಫಿ ಗಿಡಗಳಿದ್ದಾವೆ, ಆಗ್ತಾ ಇದ್ದಾವೆ ಕಾಫಿ ಬೀಜ.
ಬಟರ್ ಫ್ರೂಟು.
ಸೀಪೆಕಾಯಿ ಆಗಿದೆ, ಬಟರ್ ಫ್ರೂಟ್ ಇದೆ,
ಎಲ್ಲಿ ಬಟರ್
ಇಲ್ಲಿದೆ ಅಲ್ಲಿದೆ, ಇನ್ನೂ ಆಗಿಲ್ಲಪ್ಪ.
ಇಲ್ಲಿ ನಮ್ಮ ನಾಯಿ ಇದೆ ನೋಡಿ, ಹೊಸದಾಗಿ ಕರಿಯ ಬಂದಿದ್ದಾನೆ. ನಮ್ದು ಬಿಳಿ ನಾಯಿ ಇದೆಯಲ್ಲ ಮನೇಲಿ, ಅಲ್ಲಿ ಅದು ಬಿಳಿ ನಾಯಿ ಇದೆಯಲ್ಲ,
ಭಗವತಿ ಅಂತ ಹೇಳು ಅದ್ರ ಹೆಸರು.
ಭಗವತಿ ಇದೆಯಲ್ಲ ಬಿಳಿ ನಾಯಿ, ಇದು ಇದೆಯಲ್ಲ ಈ ನಾಯಿ ಓಡ್ತಿರೋದು, ಈ ನಾಯಿ ಇದನ್ನ ಹರಿದಿದ್ದು ಮಗು ಇದು.
ಹಾಂ, ಓಹೋ, ಇವ್ರ ಅಮ್ಮನ ಇದು?
ಅಲ್ಲೋಡು ಅದು ಬೀದಿ ನಾಯಿ.
ಗುಡ್, ಸರಿ.
ಪಾಪ
ನೋಡಿ ಎಷ್ಟು ಗಾಢವಾಗಿದೆ ಇದು ದಾಸವಾಳ ಹೂವು, ತುಂಬಾ ಚೆನ್ನಾಗಿದೆ, ಒಳ್ಳೆ ಕಲರ್ ಇದು. ನೋಡಿದ್ರೆ ಕಿತ್ಕೋಬೇಕು ಅನ್ಸಲ್ಲ ನನಗಂತೂ, ಅಲ್ಲೇ ಇರಲಿ ಅದು ಮರದಲ್ಲಿ. ನಿಂಬೆ ಗಿಡ ಇದೆ, ಹಲಸಿನ ಗಿಡ ಇದೆ.
ಇಲ್ಲಿ ಚಿಕ್ಕ ಚಿಕ್ಕ ಕಾಯಿ ಆಗಿದೆ ನೋಡಿ. ಇದು ಚರಿನ, ಇದು ಚರ್ರಿಕಾಯಿ.
ಹ್ಞೂ
ಈ ಹಲಸು ನಮ್ಮ ಇವ್ರು ಕೊಟ್ಟಿದ್ದಲ್ವಾ ಇದು?
ಜಾಕನಿಲ್ಲ
ಜಾಕ್ ಅನಿಲ್ ಸರ್ ಕೊಟ್ಟಂತ ಹಲಸಿನ ಮರ ಇದು. ಹಲಸು ಇಷ್ಟು ಚಿಕ್ಕ ಗಿಡದಲ್ಲಿ ಹಲಸಿನಕಾಯಿ ಬಿಟ್ಬಿಟ್ಟಿತ್ತಂತೆ, ಬಿಟ್ಟು ಮೊನ್ನೆ ಬಿದ್ದುಬಿಟ್ಟಿತ್ತಂತೆ ಕೆಳಗಡೆ. ಮತ್ತೆ ಮಾವ ಹೇಳಿದ್ರು ನೋಡಿ, ಬಿದ್ದು ಅದ್ರ ಇದಷ್ಟೇ ಉಳಿದಿದೆ. ಅಬ್ಬಾಬಾಬಾಬಾ ನೋಡಿ ಎಷ್ಟೊಂದು ಬಿಟ್ಟಿದೆ ಪನ್ನೀರಲ್ಲಿ ವಾಟರ್ ಆ್ಯಪಲು.
ಇಲ್ಲಿ
ಕೆಳಗಡೆ ನೋಡಿ ಮಳೆ ಬಂದು ಗಾಳಿ ಬಂದು ಎಷ್ಟೊಂದು ಚೆಲ್ಲೋಗ್ಬಿಟ್ಟಿದಾವು. ಈ ಹಣ್ಣುಗಳು 2 ದಿನ ಮಾತ್ರ ಫ್ರೆಶ್ ಆಗಿರ್ತವೆ. ಮರದಿಂದ ಡೈರೆಕ್ಟಾಗಿ ಹರ್ಕೊಂಡು ತಿಂದರೆ ಇದ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹ್ಞೂ
ನಮಗೆ
ಹ್ಞೂ
ಬೇಡ, ನಾವು ಕಿತ್ಕೋತೀವಿ.
ಹ್ಞೂ
ಪಾಪ
ಬನ್ನಿ ಮತ್ತೆ ಮುಂದೆ ಹೋಗೋಣ. ಇದು ಲಾಸ್ಟ್ ಪಾತಿ, ಇದು ಹಿಂದ್ಗಡೆ ಇರೋದು. ಒಟ್ಟು ಇಲ್ಲಿ 4 ಪಾತಿಗಳಿದಾವೆ, ಮನೆ ಪಾತಿ ಬಿಟ್ಟು. ನಿಂಬೆ ಗಿಡ ಇದು ನೋಡಿ, ನಿಂಬೆ ಗಿಡ ತುಂಬ ಚೆನ್ನಾಗಿರುತ್ತೆ ನಿಂಬೆಕಾಯಿ. ನಾ ಬಂದಾಗ ಹರ್ಕೊಂಡೋದ್ರೆ ಒಂದು 20 ದಿನಗಟ್ಟಲೆ ಆಗತ್ತೆ, ನಾನು ತೊಗೊಂಡೋಗಿರ್ತೀನಿ.
ಪಾಪ
ವಾವ್, ನಾನು ನೋಡೇ ಇರ್ಲಿಲ್ಲ. ಅಲ್ಲಿ ನೋಡಿ ಕಿಶು, ಮೈ ಗಾಡ್.
ಏನು
ನಮ್ಮ ತೋಟದಲ್ಲಿ ನಾವು ಏನು ಇರಲಿಲ್ಲ ಅಂತ ಹೇಳಿದ್ನಲ್ಲ, ಬಟ್ ಇದೊಂದು ಒಂದು ಹಲಸಿನ ಮರ ಇತ್ತು, ಇಲ್ಲಿಲ್ವಾ? ಇದು ಮೊದಲೇ ಇತ್ತ ಇದು?
ಇಲ್ಲ, ಇದು ನಾವೇ ಹಾಕಿದ್ವಿ ಕೂಡ.
ಇದನ್ನು ನಾವು ಹಾಕಿದ್ದ?
ಖಾಲಿ ಹೊಲ ಅಲ್ವ, ರಾಗಿ ಹೊಲ ಇದು.
ಹಾ, ಇಲ್ಲಿ ನೋಡ್ರಿ, ಹಲಸಿನ ಕಾಯಿ ಎಷ್ಟು ದೊಡ್ಡವಾಗಿದ್ದಾವೆ. ಈ ಮರದ ಫಸ್ಟ್ ಫಲ ಇದು. ವಾ, ಚೆನ್ನಾಗಿದೆಯಲ್ಲ ಕಿಶು?
ಬುಜ್ಜಿನ ಬುಜ್ಜಿ
ಮುಟ್ಟು. ತಗೋ ಮುಟ್ಟು. ಹಾಯ್.
ಬಿಟ್ಟ
ನೋಡ್ ಮುಟ್ಟು. ಬಿಡು.
ಅಮ್ಮ ಮರ ಹತ್ಬಿಟ್ಟಿದ್ದೀನಿ ಕೋತಿ ತರ.
ತೇಗದ ಮರಗಳು, ಬೇಲಿ ಹಂಚಿನಲ್ಲಿ ತೇಗದ ಮರ ಹಾಕಿದ್ದೀವಿ. ಆಮೇಲೆ
ನೋಡ್ಕೊಂಡು ನೋಡೋರಪ್ಪ ಏನಾರು ಇದ್ದಾವು.
ನೇರಳೆ ಮರ, ನೇರಳೆಕಾಯಿ ಮರ. ಕಿಶು ಅದು ನಿನ್ನ ಪ್ರೀತಿ ಮಾಡ್ತಿದೆ ಕಿಶು, ಅದು
ಅದು ತಿಂಡಿ ಅಲ್ಲ, ಅದು ತಿಂಡಿ ತೋರ್ಸ, ಅದನ್ನ ತಿಂಡಿ ಅನ್ಕೊಂಡ್ಬಿಟ್ಟಿದೆ.
ಕೊಡೋದಕ್ಕೆ. ನೋಡಿ ಚಿಕ್ಕ ಮರದಲ್ಲಿ ಎಷ್ಟೊಂದು ಸ್ಟಾರ್ ಫ್ರೂಟ್ ಆಗಿದಾವೆ.
ಹಂಗೆ ಕೊಡಿ,
ಚಿಕ್ಕದಿದ್ದಾಗಿಂದಾನು ಬಿಡ್ತಾ ಇದೆ ಈ ಮರ, ಈಗ ದೊಡ್ಡದಾಗಿದೆ, ಇನ್ನೂ ಜಾಸ್ತಿ ಬಿಡುತ್ತೆ. ಇಲ್ಲಿ ನೋಡಿ ಕೆಳಗಡೆ ಇದೆ ನೋಡಿ ಗೌರಿ, ಇಲ್ಲೂ ಇದೆ ತಗೋ.
ನಾವು ಇದು ತಗೊಂಡ್ವಿ.
ನೋಡಿ ತೋಟ ಇದ್ರೆ ಒಂದು ಚಿಕ್ಕದಾದ್ರಾಗಲಿ ನಮಗೆ ತೋಟ ಇದ್ದರೆ ನಾವು ನಮ್ಮ ಥಿಯೇಟರ್ ಆಗಲಿ, ಯೂಟ್ಯೂಬು, ನಮ್ಮ ಬೆಂಗಳೂರಲ್ಲಿ ಬ್ಯುಸಿ ಲೈಫು, ಸ್ಕೂಲ್ ಮಕ್ಕಳದ್ದು ಸ್ಕೂಲು, ಅಲ್ಲಿ ಬೇರೆ ಬೇರೆ ಕ್ಲಾಸು, ಇದ್ರ ಮಧ್ಯದಲ್ಲಿ ಒಂದು ವಾರಾಂತ್ಯದಲ್ಲಿ ನಾವು ಎಲ್ಲ ರೆಸಾರ್ಟ್ಗೋ ಎಲ್ಲೋ ಹೋಗೋದು ಬದಲು ತೋಟಕ್ಕೆ ಈ ಥರ ನೇಚರ್ ಮಧ್ಯೆ ಮಕ್ಕಳನ್ನ ಕರ್ಕೊಂಬಂದರೆ ಅವ್ರಿಗೆ ಬೆಳೆ ಬೆಳೆ ಅಂದ್ರೇನು, ಈ ಬೆಳೆ ಯಾವುದು, ಈ ಬೆಳೆ ಯಾವುದು, ಇದು ಹೆಂಗೆ ಬೆಳೆಯುತ್ತೆ, ಇದೆಲ್ಲ ಅವ್ರು ಪ್ರಾಕ್ಟಿಕಲ್ ಕಲ್ತ್ಕೋತಾ ಹೋಗ್ತಾರೆ.
ಮಾ, ಹುಳಿ ಇದೆ.
ಜೊತೆಗೆ ಒಳ್ಳೆ ವಾತಾವರಣದಲ್ಲಿ ಇದ್ದಂಗೆ ಆಗುತ್ತೆ, ನಮಗೂ ಕೂಡ ಮನಸ್ಸಿಗೆ ಒಂಥರ ನೆಮ್ಮದಿ ಆಗುತ್ತೆ ನಿಸರ್ಗದ ಮಧ್ಯೆ ಇದ್ದಾಗ.
ಹುಳಿನೇ ಯಾಕೆ? ಹುಳಿ ಇದ್ದಂಗಿದೆ, ಹುಳಿ. ಪಪ್ಪ, ಅಮ್ಮ, ಇನ್ನೊಂದ್ ಸ್ವಲ್ಪ ಇದ್ದಂಗಿದೆ.
Okay, bye.
ನೀರ್ ತುಂಬಾ ಇದೆ, ನೀರ್ ತುಂಬಾ ಇದೆ, ಆದ್ರೆ ಫುಲ್ಲು ಹುಳಿ.
ಓಕೆ.
ಸೊ ಹಾಗಾಗಿ ಇದು ನಮ್ಮ ತೋಟದ ಟೂರ್ ಆಗಿತ್ತು, farm house tour. Farm house ಅಂದರೆ ದೊಡ್ಡ ಹೆಸರಾಗುತ್ತೆ, ನಮ್ಮ ಚಿಕ್ಕ ತೋಟ ಇದು, ಅದರಲ್ಲೇ ಒಂದು ಚಿಕ್ಕ ಮನೆ ಅಂತ ಹೇಳ್ಬೋದು ಅಷ್ಟೇ. ಎಲ್ರಿಗೂ ನಮಸ್ಕಾರ. ಇದೇ ನೋಡಿ ನಮ್ಮ ತೋಟ ಹೇಗಿದೆ, ಸರ್ ಹಾಕಿದ ಮರಗಳೆಲ್ಲ ಹೇಗಾಗಿದೆ ಅಂತ ಕೇಳಿದ್ರಲ್ಲ, ಈ ಸ್ಥಿತಿಯಲ್ಲಿದೆ ಈಗ ಸರ್ ತೇಜ ನರ್ಸರಿ ಸರ್ ಕೊಟ್ಟಿದ್ದಂಥ ಹಣ್ಣಿನ ಗಿಡಗಳು.
ಪಪ್ಪ.
ಇದು ನಮ್ಮ ತೋಟ.